Hi, ನಾನು Sandeep from Tech in Kannada. ನಾನು ನಿಮಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ RAM, ರ್ಯಾಂಡಮ್ ಆಕ್ಸೆಸ್ memory ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ರ್ಯಾಮನ್ನು ನೀವು ಮೊಬೈಲ್ನಲ್ಲೂ ಕೇಳಿರ್ತೀರ, ಕಂಪ್ಯೂಟರ್ನಲ್ಲೂ ಕೇಳಿರ್ತೀರ. ಏನಕ್ಕೆ ಬೇಕು ಈ ಒಂದು RAM, ಇದರ ಉಪಯೋಗ ಏನು, ಅದ್ರ ಬಗ್ಗೆ ನಾನು ನಿಮಗೆ ಇವತ್ತು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ಇದುವರೆಗೂ ನಮ್ಮ Tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ರೆಡ್ ಬಟನನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. RAM, ರ್ಯಾಂಡಮ್ ಆಕ್ಸೆಸ್ memory ಏನಿದ್ರ ಉಪಯೋಗ? ಕಂಪ್ಯೂಟರ್ಲಿರುತ್ತೆ, ಮೊಬೈಲಲ್ಲಿರುತ್ತೆ, ಹೇಗೆ ಬೇಕು RAM ಅಂತ ನೀವು ಕೇಳ್ಬೋದು. ರ್ಯಾಂಡಮ್ ಆಕ್ಸೆಸ್ ಮೆಮೊರಿಗೆ ನಾವು ಇನ್ನೊಂದು ಹೆಸರು ಕೂಡ ಕರಿಬೋದು, ಟೆಂಪ್ರರಿ ಸ್ಟೋರೇಜ್ ಸ್ಪೇಸ್ ಅಂತ. ಟೆಂಪ್ರರಿಯಾಗಿ ಡಾಟಾವನ್ನು ಈ ಒಂದು ರ್ಯಾಮಲ್ಲಿ ಸ್ಟೋರ್ ಮಾಡ್ಕೊಂಡಿರುತ್ತೆ. ಏನಕ್ಕಪ್ಪ ಸ್ಟೋರ್ ಮಾಡ್ಕೊಬೇಕು ಅಂತ ನೀವು ಕೇಳ್ಬೋದು. ಆ್ಯಕ್ಚುಲಿ ನೀವೊಂದು ಅಪ್ಲಿಕೇಶನ್ನ ಓಪನ್ ಮಾಡ್ತೀರಾ ಅಂದ್ಕೊಳ್ಳಿ, ಒಂದು ವಾಟ್ಸಪ್ಪನ್ನು ಅಥವಾ ಫೇಸ್ಬುಕ್ಕನ್ನು ಓಪನ್ ಮಾಡ್ತೀರಾ. ಆ ಒಂದು ಅಪ್ಲಿಕೇಶನ್ ಎಲ್ಲಿ ಇನ್ಸ್ಟಾಲ್ ಆಗಿರುತ್ತೆ ಅಂದರೆ ನಿಮ್ಮ ಹಾರ್ಡ್ ಡಿಸ್ಕ್ ಅಥವಾ ಇಂಟರ್ನಲ್ ಸ್ಟೋರೇಜ್, ಕಂಪ್ಯೂಟ್ರಲ್ಲಿ ಅಥವಾ ಮೊಬೈಲ್ನಲ್ಲಿ ಇಂಟರ್ನಲ್ ಸ್ಟೋರೇಜಲ್ಲಿ ಸೇವ್ ಆಗಿರುತ್ತೆ. ಅದು ಓಪನ್ ಆದ ತಕ್ಷಣ ನಿಮಗೆ ಡೈರೆಕ್ಟಾಗಿ ನಿಮಗೆ ತೋರಿಸಲ್ಲ ಅದು. ಆ ಒಂದು ಅಪ್ಲಿಕೇಶನ್ ಹಾರ್ಡ್ ಡಿಸ್ಕಿಂದ ರ್ಯಾಮ್ಗೆ ಕಾಪಿ ಆಗುತ್ತೆ. ರ್ಯಾಮಿಗೆ ಕಾಪಿ ಆಗಿ ನಂತರ RAM ನಿಮಗೆ ತೋರ್ಸೋಕ್ಕೆ ಶುರು ಮಾಡುತ್ತೆ. ನೀವು ಆದರೆ ಕೇಳ್ಬೋದು, ಏನಕ್ಕಪ್ಪ ಈ ಒಂದು ಹಾರ್ಡ್ ಡಿಸ್ಕಿಂದ ರ್ಯಾಮ್ಗೆ ಕಾಪಿ ಆಗಿಬಿಟ್ಟು ಅಲ್ಲಿಂದ ನಮಗೆ ತೋರಿಸುತ್ತೆ ಅಂತ. ಡೈರೆಕ್ಟಾಗಿ ಹಾರ್ಡ್ ಡಿಸ್ಕಿಂದ ನಮಗೆ ಡೈರೆಕ್ಟಾಗಿ ತೋರಿಸಿದ್ರೆ ಏನಪ್ಪ ಪ್ರಾಬ್ಲಮ್ಮು, ಅಥವಾ ಇಂಟರ್ನಲ್ ಸ್ಟೋರೇಜಿಂದ ನಮಗೆ ಡೈರೆಕ್ಟಾಗಿ ಅಪ್ಲಿಕೇಶನ್ ಬಂದರೆ ಏನು ಪ್ರಾಬ್ಲಮ್ಮು ಅಂತ ನೀವು ಕೇಳ್ಬೋದು. ಆ್ಯಕ್ಚುಲಿ ಹಾರ್ಡ್ ಡಿಸ್ಕ್ ಮತ್ತು ಇಂಟರ್ನಲ್ ಸ್ಟೋರೇಜ್ ಇರುವಂಥ ರೀಡ್ ಮತ್ತು ರೈಟ್ ಸ್ಪೀಡ್ ತುಂಬ ಸ್ಲೋ ಇರುತ್ತೆ, ಅದರ ಸೈಕಲ್ ಸ್ಪೀಡ್ ತುಂಬ ಕಮ್ಮಿ ಇರುತ್ತೆ. ಅದರಿಂದ ಏನಾಗುತ್ತೆ ಅಂದರೆ ನೀವು ಡೈರೆಕ್ಟಾಗಿ ಹಾರ್ಡ್ ಡಿಸ್ಕ್ ಅಥವಾ ಇಂಟರ್ನಲ್ ಸ್ಟೋರೇಜಿಂದ ನೀವು ಅಪ್ಲಿಕೇಶನ್ ಓಪನ್ ಮಾಡ್ತಾ ಇದ್ದೀರಾ ಅಂದರೆ ತುಂಬ ಲ್ಯಾಗ್ ಆಗೋದು, ತುಂಬ ಹ್ಯಾಂಗ್ ಆಗೋದು, ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಆದರೆ ಈ ಒಂದು ರ್ಯಾಮ್ನಲ್ಲಿರುವಂಥ ಸ್ಟೋರೇಜ್ ಇದೆಯಲ್ಲ, ಇದರಲ್ಲಿ ತುಂಬ ಫಾಸ್ಟ್, ತುಂಬ ಹೆವಿ ಫಾಸ್ಟಾಗಿ ಕಾಪಿ ರೀಡ್ ರೈಟ್ ಎಲ್ಲ ತುಂಬ ಫಾಸ್ಟಾಗಿ ಆಗುತ್ತೆ. ಅದರಿಂದ ಫಸ್ಟು ಹಾರ್ಡ್ ಡಿಸ್ಕಲ್ಲಿ ಅಥವಾ ಹಾರ್ಡ್ ಡಿಸ್ಕ್ ಅಥವಾ ಇಂಟರ್ನಲ್ ಸ್ಟೋರೇಜ್ ಇರುವಂಥ ಅಪ್ಲಿಕೇಶನ್ಗಳು ರ್ಯಾಮ್ಗೆ ಕಾಪಿಯಾಗಿ ರ್ಯಾಮಲ್ಲಿ ನೀವು ಓಪನ್ ಮಾಡೋ ತಕ್ಷಣ ಪಟ್ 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 ಅಂತ ಓಪನ್ ಆಗಿಬಿಡುತ್ತೆ. ಅದಕ್ಕೆ ಒಂದು ರ್ಯಾಮನ್ನು ಯೂಸ್ ಮಾಡ್ತೀವಿ. ಅದಕ್ಕೆ ಟೆಂಪ್ರರಿ ಸ್ಟೋರೇಜ್ ಸ್ಪೇಸ್ ಅಂತಾರೆ. ಟೆಂಪ್ರರಿ ಅಂತ ಏನಕ್ಕಂತಾರೆ ಅಂದರೆ ನಿಮ್ಮ ಮೊಬೈಲ್ ಏನಾದರೂ ರೀಸ್ಟಾರ್ಟ್ ಮಾಡಿದ್ರಿ ಅಥವಾ ನಿಮ್ಮ Computer ಏನಾದರೂ ಆಫ್ ಮಾಡಿದ್ರಿ ಅಂದರೆ ಅಲ್ಲಿರುವಂಥ ಡಾಟಾ ಎಲ್ಲ ಫುಲ್ ಡಿಲೀಟ್ ಆಗಿಬಿಡುತ್ತೆ. ಅದಲ್ಲೇ ಸ್ಟೋರ್ ಆಗಿರಲ್ಲ, ನೀವು ಮತ್ತೆ ಆನ್ ಮಾಡಬೇಕು, ಅಲ್ಲಿ ತನಕ ಫುಲ್ಲು ಫಾರ್ಮೆಟ್ ಆಗಿಬಿಡುತ್ತೆ. ಪ್ರತಿ ಸಲ ನೀವು ಒಂದು ಕಂಪ್ಯೂಟರ್ನ ರೀಸ್ಟಾರ್ಟ್ ಮಾಡಿದ ತಕ್ಷಣ ಇದು ಫಾರ್ಮೆಟ್ ಆಗಿ ಮತ್ತೆ ನೀವೇನೋ ಒಂದು ಅಪ್ಲಿಕೇಶನ್ ಓಪನ್ ಮಾಡ್ತೀರಿ, ಎಲ್ಲ ಅಪ್ಲಿಕೇಶನ್ನು ಇದರಲ್ಲಿ ಸ್ಟೋರ್ ಆಗಿರುತ್ತೆ. ನಿಮ್ಮ RAM ನಿಮ್ಮ ಮೊಬೈಲಲ್ಲಿ ಅಥವಾ ಕಂಪ್ಯೂಟ್ರಲ್ಲಿ ತುಂಬ ಜಾಸ್ತಿ ಇದ್ದರೆ ತುಂಬ ಒಳ್ಳೆಯದು. ಏನಕ್ಕೆ ಅಂತ ಅಂದರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಏನು ಅಂದರೆ ಈ ಒಂದು ರೂಮ್ ಅಂದ್ಕೊಳ್ಳಿ. ಈ ರೂಮನ್ನು one G B storage space ಇರುವಂಥ RAM ಅಂತ ಅಂದ್ಕೊಳ್ಳಿ. ಈ ಒಂದು ರೂಮ್ನಲ್ಲಿ ನಾಲ್ಕು ಜನ ಆರಾಮಾಗಿರ್ಬೋದು, ಅಂದರೆ ನಾಲ್ಕು ಅಪ್ಲಿಕೇಶನ್ ಆರಾಮಾಗಿರ್ಬೋದು, ಅಪ್ಲಿಕೇಶನ್ ಆರಾಮಾಗಿ ಯೂಸ್ ಮಾಡ್ಬೋದು. ಈ ಒಂದು ಒನ್ ಜಿ ಬಿ RAM ಇರುವಂಥ ರೂಮಲ್ಲಿ ನಾಲ್ಕು ಅಪ್ಲಿಕೇಶನ್ ಆರಾಮಾಗಿ ಯೂಸ್ ಮಾಡ್ಬೋದು. ಅದೇ ಈ ಒಂದು ರೂಮಿಗೆ ಇಪ್ಪತ್ತು ಜನ ಬಂದರು ಅಂದ್ಕೊಳ್ಳಿ, ಫುಲ್ ಇಕ್ಕಟ್ಟಾಗ್ಬಿಡುತ್ತೆ, ಯೂಸ್ ಮಾ ಓಡಾಡೋದಕ್ಕಾಗಲ್ಲ ನಮಗೆ, ಫುಲ್ ಇಕ್ಕಟ್ಟು ಉಸಿರು ಕಟ್ಬಿಡುತ್ತೆ ನಮಗೆ. ಅದೇ ರೀತಿ ಈ ಒಂದು ರ್ಯಾಮಲ್ಲೂ ಕೂಡ ಒನ್ ಜಿ ಬಿ RAM ಇರುವಂಥ ಮೊಬೈಲ್ ಅಥವಾ ಕಂಪ್ಯೂಟ್ರಲ್ಲಿ ಅಪ್ಲಿಕೇಶನ್ ಯೂಸ್ ಮಾಡೋದು ತುಂಬ ಕಷ್ಟ. ನಾಲ್ಕು ಅಪ್ಲಿಕೇಶನ್ ರ್ಯಾಮಾಗಿ ಯೂಸ್ ಮಾಡ್ಬೋದು, ಇಪ್ಪತ್ತು ಅಪ್ಲಿಕೇಶನ್ ಯೂಸ್ ಮಾಡೋದು ತುಂಬ ಕಷ್ಟ.
ಅದೇ ನಿಮ್ಮ ರೂಮ್ ಏನಾದರೂ ನಾಲ್ಕು ಜಿ ಬಿ, ಇದ್ರ ನಾಲ್ಕು ಪಟ್ಟು ದೊಡ್ಡದಿದೆ ರೂಮ್ ಅಂದರೆ ಇಪ್ಪತ್ತು ಜನ ಬಂದರೆ ಆರಾಮಾಗಿ ಯೂಸ್ ಮಾಡ್ಬೋದು. ಇಪ್ಪತ್ತು ಜನ ಆರಾಮಾಗಿ ಓಡಾಡ್ಬೋದು, ಆ ಕಡೆ ಈ ಕಡೆ ಎಲ್ಲ ಕುತ್ಕೊಬೋದು, ಮಲ್ಕೊಬೋದು. ಅದೇ ರೀತಿ ನಿಮ್ಮ ಮೊಬೈಲ್ನ ನಾಲ್ಕು ಜಿ ಬಿ RAM ಇದೆ, ನಿಮ್ಮ Computer ನಾಲ್ಕು ಜಿ ಬಿ RAM ಅಂದರೆ ಇಪ್ಪತ್ತು ಅಪ್ಲಿಕೇಶನ್ ಆರಾಮಾಗಿ ಉಪಯೋಗಿಸ್ಬೋದು. ಈ ರೀತಿ ಒಂದು RAM ವರ್ಕ್ ಆಗುತ್ತೆ. ನಿಮ್ಮ ರ್ಯಾಮಲ್ಲಿ ಈ ಒಂದು ಸ್ಟೋರೇಜ್ನ ಒಂದು ವಾಟ್ಸಪ್ ವಾಟ್ಸಪ್ಪು ಫೇಸ್ಬುಕ್ಕು ಎಲ್ಲ ಎಲ್ಲದನ್ನು ನೀವು ಓಪನ್ ಮಾಡ್ದಂಗೆ ಮಾಡ್ದಂಗೆ ಇದರಲ್ಲಿ ಟೆಂಪ್ರರಿ ಸ್ಟೋರ್ ಆಗ್ತಾ ಹೋಗುತ್ತೆ. ಅದು ಫಿಲ್ ಆದ ತಕ್ಷಣ ನಿಮ್ಮ ಮೊಬೈಲ್ ಹ್ಯಾಂಗ್ ಆಗಿ ಶುರು ಆಗುತ್ತೆ, ಅಥವಾ ನಿಮ್ಮ ಮೊಬೈಲ್ ಸ್ಲೋ ಆಗಿ ಶುರು ಆಗುತ್ತೆ. ಓಪನ್ ಆಗಿ ಇನ್ನೊಂದು ಸ್ವಿಚ್ ಆ್ಯಪ್ ಸ್ವಿಚ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಈ ರೀತಿ ಈ ಒಂದು RAM ವರ್ಕ್ ಆಗುತ್ತೆ. ನೀವಿಲ್ಲಿ ನೋಡ್ಬೋದು, ಈ ಒಂದು Computer RAM ಇದು ನಾನು ನೀವು ನಾನು ನೀವು ನೋಡ್ತಿರೋದು. ಇದರಲ್ಲಿ ಒಂದು ಬ್ಲ್ಯಾಕ್ ಇದೆ ನೋಡಿ, ಇಲ್ಲಿ ಬ್ಲ್ಯಾಕ್ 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 ಥರ ಇಲ್ಲಿ ಇದೆಯಲ್ಲ, ನೀವು ಇಲ್ಲಿ ನೋಡ್ಬೋದು, ಹತ್ರದಿಂದ ನಾನು ತೋರಿಸ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಒಂದು RAM, ಇದೊಂದು RAM, ಇದೊಂದು RAM. ಇದೆಲ್ಲ ಫೈವ್ ಟ್ವೆಲ್ ಎಮ್ ಬಿ ಇರುವಂಥ ರ್ಯಾಮ್ಗಳು. Five twelve M B, five twelve M B, five twelve M B, total ಎಂಟಿದೆ. Five twelve M B ಅಂದರೆ ಟೋಟಲ್ ಟೂ ಜಿ ಬಿ ಆಯಿತು RAM. ಈ ರೀತಿ RAM ಮಾಡಾಗಿರುತ್ತೆ. ಏನು ಸಣ್ಣದು ಒಂದೇ ಒಂದು ಇದೆಯಲ್ಲ, ಇಲ್ಲಿ ನೋಡ್ಬೋದು, ಈ ರೀತಿ ಮೊಬೈಲ್ನಲ್ಲಿ ಹಾಕಿರ್ತಾರೆ. ಇಷ್ಟು ದೊಡ್ಡದಿರಲ್ಲ, ಒಂದೇ ಒಂದು ಟೂ ಜಿ ಬಿದನ್ನು ಅಥವಾ ಎರಡು, ಒಂದೊಂದು ಜಿ ಬಿದ ಎರಡು ಅಥವಾ ಎರಡು ಎರಡೆರಡು ಜಿ ಬಿದ ಎರಡು, ಆ ರೀತಿ ನಿಮ್ಮ ಮೊಬೈಲ್ನಲ್ಲಿ ಸಣ್ಣದಾಗಿರುತ್ತೆ. ನೀವು ಇದು ನೋಡ್ಬೋದು ಇಲ್ಲಿ. ಇದಿಷ್ಟು ರ್ಯಾಮ್ನ ಬಗ್ಗೆ ನಿಮಗೆ ಇವತ್ತು ಗೊತ್ತಾಗಿದೆ ಅನ್ಕೋತೀನಿ. RAM ಯಾವ ರೀತಿ ವರ್ಕ್ ಆಗುತ್ತೆ, ರ್ಯಾಮ್ನ ಉಪಯೋಗ ಏನು ಅಂತ ಶಾರ್ಟಾಗಿ ಅರ್ಥ ಆಗೋ ರೀತಿ ಹೇಳಿದ್ದೀನಿ. ಇನ್ ಡೆಪ್ತ್ ಹೋಗಕ್ಕೆ ಹೋಗಿಲ್ಲ ನಿಮಗೆ. ರ್ಯಾಮಲ್ಲಿ D D R one, D D R two, D D R three, D D R four ಕೂಡ ಬಂದಿದೆ. ಏನಿದು ವರ್ಷನ್ರಲ್ಲಿ RAM D D R one ಅಂತ ಕೇಳ್ಬೋದು. ಡಿ ಡಿ ಆರ್ ಒನ್ನಲ್ಲಿ ಸೈಕಲ್ ಸ್ಪೀಡ್ ತುಂಬ ಕಮ್ಮಿ ಇರ್ತಿತ್ತು, ಅಂದರೆ copy write read write speed ತುಂಬ ಕಮ್ಮಿ ಇರ್ತಿತ್ತು. ಅವಾಗ ಸ್ವಲ್ಪ ಅಡ್ವಾನ್ಸ್ ಮಾಡಿ ಡಿ ಡಿ ಆರ್ ಟೂ ಮಾಡಿದ್ರು, ಅದನ್ನು ಅಡ್ವಾನ್ಸ್ ಮಾಡಿ ಡಿ ಡಿ ಆರ್ ತ್ರೀ, ಈಗ ಡಿ ಡಿ ಆರ್ ಫೋರ್ ಇದೆ. RAM ಅಡ್ವಾನ್ಸ್ ಆಗ್ತಾ ಆಗ್ತಾ D D R four three three ಅವೆಲ್ಲ ಜಾಸ್ತಿ ಆಗ್ತಾ ಹೋಗಿದೆ ಅಷ್ಟೇ. ಅದರಲ್ಲಿ ಇನ್ ಡೆಪ್ತೆಲ್ಲ ಹೋಗಿ ಹೋಗಿಲ್ಲ. ಅದೆಲ್ಲ ರ್ಯಾಮ್ನ ವರ್ಷನ್ಗಳು, ಸ್ಲಾಟ್ ಎಲ್ಲ ಡಿಫ್ರೆಂಟ್ ಇರುತ್ತೆ ಆ D D R one, D D R two ಇದರಲ್ಲೆಲ್ಲ. ಅದಿನ್ನೊಂದು ವಿಡಿಯೋದಲ್ಲಿ ನಿಮಗೆ ಇನ್ ಡೆಪ್ತಾಗಿ ಹೇಳ್ತೀನಿ ಬೇಕಾದರೆ. ನೀವು ಇದ್ರ ಬಗ್ಗೆ ಅನಿಸುತ್ತೆ ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಿಮ್ಗೆ ಏನಾದರೂ ಬೇರೆ ವಿಡಿಯೋ ಮಾಡಬೇಕು, ಯಾವುದ್ರ ಬಗ್ಗೆ ಮಾಡಬೇಕು ಅಂತ ಏನಾದ್ರು ಅನಿಸಿದ್ರು ಕೂಡ ಕೆಳಗಡೆ ಕಾಮೆಂಟ್ ತಿಳಿಸ್ಬೋದು. ಧನ್ಯವಾದ.